ಅದು ಸುಳ್ಳಾಗೋದ್ರಲ್ಲ.
ವೇದ ಸುಳ್ಳಾದರೂ ಗಾದಿ ಸುಳ್ಳಾಗದು.
ಹಾ ಹಾ ಖರೆ ಗಾದಿ ಸುಳ್ಳಾಗದು ಹಾ ಹಾ
ವೇದ ಸುಳ್ಳಾದರೆ ಆಗಂಗಿಲ್ಲ ಎಂದು. ಯಾಕಂದ್ರೆ ಹಿಂದಿನ ಹಿರಿಯರ ಗಾದಿ ಮಾತು ಮಾತಾಡಿದ್ದು ಬಬಲಾದವರು ವಾಕ್ಯ ಇದ್ದಂಗವು.
ಹಾ ಹೌದು ಹೌದ್ರಿಪ್ಪ, ಹೌದು.
ಬಬಲಾದವರು ವಾಕ್ಯ ಇದ್ದಂಗವು.
ಹೌದು.
ಅದಕ್ಕ ಜ್ಞಾನಿಗಳ ಒಂದು ಮಾತನ್ನ ಹೇಳ್ತಾರ.
ಹಾ ಏನಂತ್ರಿಪ್ಪ?
ಸದ್ಗುರುವಿನ ಸೇವಾ ಮಾಡಿಕೊಂಡ ಇರವ ಕುರಿಯ ಕಾಯವ ಒಬ್ಬ ಕುರುಬಪ್ಪ.
ಕುರುಬಪ್ಪ.
ಸಿದ್ಧಾಂತ ವೇದಾಂತ ನನಗ ಗುರುತ ಇಲ್ಲ, ಕುರಿಯ ಹಿಕ್ಕಿ ನನ್ನ ಲಿಂಗಪ್ಪ.
ಲಿಂಗಪ್ಪ.
ಮುನ್ನೂರ ಅರವತ್ತ ಹಿಂಡ ಹಂದ ಬಂಡ ಮುನ್ನೋಡಿ ಕುರಿ ನಾವು ಕಾಯವರಪ್ಪ.
ಹೊಡೆ ಹೊಡೆ
ಎಲ್ಲ ಕುರಿ
ಇಲ್ಲೇ ಒಳಗ ಹಾ
ಇನ್ನ ಕೇಳು. ಆರು ಎಂಟು ಹದಿನಾಲ್ಕು ಟಗರ ಅವತುರಿ ವಿಶ್ವಾಸ ನನಗ ಇಲ್ಲಪ್ಪ.
ಆರು ಎಂಟು ಹದಿನಾಲ್ಕು ಟಗರ ಅವತರ ವಿಶ್ವಾಸ ನನಗ ಇಲ್ಲಪ್ಪ.
ಅಸ್ಥಿ ದೇಹ ಇದು ಅಸಹ್ಯ ದಡ್ಡಿ, ದಿನ ಹುಡುಗಿದರ ಪಾಡಪ್ಪ.
ಹೌದ್ ಹೌದ್ರಿಪ್ಪ, ಹೌದು. ಹಿಂಗಂದ್ರೆ ಏನ್ರಿಪ್ಪ ಅದು?
ಮತ್ ಇದ್ಯಾಕ್ ತಿಳಿವತ್ತು?
ಅದೇನ್ ಅಸಹ್ಯ ದಡ್ಡಿ ಅಂದ್ರಿಪ್ಪ, ಅದ ತಿಳಿವತ್ ನಮಗ.
ಹಾ, ಹಿಂಗದ ನೋಡು.
ಹಾ ಹೌದು.
ಮನುಷ್ಯ ಜನ್ಮಕ್ಕ ಬಂದ ಮೇಲೆ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತ ಹಿಂದಿನ ಪಾದದಾಗ ನಾ ಹೇಳಿನಿ.
ಹೌದು.
ಹೊರಗೇನ್ ನೋಡಕ್ ಕಾಣ್ತದೋ ಅದೆಲ್ಲ ಒಳಗದ
ಹೊರಗೇನ ಕಾಣ್ತದೋ ಅದೆಲ್ಲ ನಮ್ಮ ಒಳಗದ. ಹಾ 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 ಮೋಕ್ಷ.
ಅದ. ಅದಕ್ಕೆ ಇವತ್ತಿನ ದಿವಸ ಮೋಕ್ಷ ಇದರ ಅರ್ಥ ತಿಳಿಬೇಕಾಗ್ಯದ ನಾವು.
ಹೌದು ಹೌದು.
ಇವತ್ತ ಮೋಹ ಅಧಿಕ ಕ್ಷ,
ಹಾ ಹಾ ಹೌದು.
ಕಾಮ ಕ್ರೋಧ ಲೋಭ ಮದ ಮೋಹ ಮಚ್ಚರ ಅನ್ನತಕ್ಕಂಥವು ಇದನ್ನೆಲ್ಲ ನಾವು ಸುಟ್ಟ ಒಗದೇವಪ್ಪ ಅಂತಂದ್ರ ಮೋಹ ಅಧಿಕ ಕ್ಷ.
ಹಾ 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 ಶ
ಅಲ್ಲಿಗೆ ನಿಂತು ಚಲಿಸುವಂತದ್ದು ಹೋಯ್ತು, ನೋಡುವಂತದ್ದು ಹೋಯ್ತು, ತರುವಂತದ್ದು ಹೋಯ್ತು, ಬರುವಂತದ್ದು ಹೋಯ್ತು, ಕಣ್ಣಲ್ಲಿ ನೋಡುವಂತದ್ದು ಹೋಯ್ತು, ಎಲ್ಲ ಒಂದೇ ಸ್ವರೂಪ ಒಂದೇ ಸಮನಾಗಿ ಕಾಣಿಸ್ತದ.
ಹೋಯ್ತು. ಹೌದು. ಹಾ ಹಾ ಹೌದು.
ಹೌದಾ? ಮೋಹ ಅಧಿಕ ಕ್ಷ,
ಹಾ ಅಧಿಕ್ಷ. ಹೌದೌದು.
ಮೋಕ್ಷ ಎಲ್ಲ ಕಟ್ಟಾಯ್ತಪ್ಪ ಇಲ್ಲಿ ಅನ್ನಂಗ.
ಹೌದು. ಹೌದು.
ಅಂದ್ರ ಸಣ್ಣ ವಯಸ್ಸಿನೊಳಗೆ ಓಡಾಡಿದ್ದು, ಬಡದಾಡಿದ್ದು, ಕಡದಾಡಿದ್ದು, ಎಲ್ಲ ಮಾಡಿದ್ದೆ, ಅರ್ಧ ಅರವತ್ತು ವರ್ಷಕ್ಕೆ ಹೋಗಿ ಅರ್ಧ ಕಟ್ಟಾಗ್ತದ.
ಹಾ ಹಾ
ಎಂಬತ್ತು ವರ್ಷಕ್ಕೆ ಹೋಗಿ ಎಲ್ಲ ನಿಂತು ಬಿಡ್ತದ.
ಹಾ ಹಾ
ಅಲ್ಲಿ ಅದ್ಯಾಂಗ ಮೋಕ್ಷ ಆಗ್ತದನೋ ಹಂಗ ನಮ್ಮಲ್ಲಿ ಇದ್ದಿರ್ತಕ್ಕಂತ ದುಷ್ಟ ಕರ್ಮಾದಿಗಳು, ಅಷ್ಟ ಮದಗಳು, ಆರ ಗುಣಗಳು, ಇವನ್ನೆಲ್ಲ ಕಟ್ಟಿ ಒತ್ತಾಟಿ ಮೂಲಿಗೆ ನಾವು ಇಟ್ಟೇವಪ್ಪ ಅಂತಂದ್ರ ಅದೇ ಮೋಕ್ಷ, ಅದೇ ಮೋಕ್ಷ, ಅದೇ ಮೋಕ್ಷ, ಅದೇ ಮೋಕ್ಷ ಪುಣ್ಯಾತ್ಮರೇ.
ಹಾ ಹಾ ಹೌದು. ಹೌದು. ಹಾ ಹೌದು ಹೌದು ಹೌದು.
ಇದನ್ನು ತಿಳಿಸಿಕೊಡುವಂತವ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು.
ಸದ್ಗುರು. ಹೌದು.
ಅದಕ್ಕೆ ಪುಣ್ಯಾತ್ಮರೇ ಇವತ್ತಿನ ದಿವಸ ಗುರುವ ಮತ್ತು ಶಿಷ್ಯ ಒಂದೇ ಒಂದು ಮಾತ.
ಹಾ ಹಾ ಶಿಷ್ಯ. ಏನ್ರಿಪ್ಪ ಅದು?
ಗುರುವಿನ ಕಾಲಾಗ ಪ್ರಧಾನ ಸಿದ್ಧ ಹನ್ನೆರಡು ವರ್ಷ ಮಕನಾಪುರದಾಗ ಮಾಲಗಂಬಕ್ಕ ಮ್ಯಾಗ ಕಾಲು ಮಾಡಿ ತೆಳಗ ಚಂಡ ಮಾಡಿ ಹನ್ನೆರಡು ವರ್ಷ ಗುರು ಸೇವಾ ಮಾಡ್ಯಾನ.
ಹಾ ಹಾ ಹಾ
ಹನ್ನೆರಡು ವರ್ಷ ಗುರು ಸೇವಾ ಮಾಡ್ಯಾನ.
ಹೌದು.
ರಕ್ತ ಮಾಂಸ ಮಲಮೂತ್ರಗಳೆಲ್ಲ ಹರಿದು ಹೋಗಿ ಸುಟ್ಟ ಹೋಗಿ ಎಲುವಿನ ಹಂದ್ರ ಒಂದೇ ಉಳ್ದದ, ಎಲುವಿನ ಹಂದ್ರ ಒಂದೇ ಉಳ್ದದ.
ಹಾ ಹಾ ಕೊಟ್ಟ ಹೋಗಿ
ಯಾರ ಕಾಲಾಗ?
ಹಾ ಹಾ ಗುರುವಿನ ಕಾಲಾಗ.
ಯಾರ ಕಾಲಾಗ? ಗುರುವಿನ ಕಾಲಾಗ.
ಹೌದು.
ಅವಾಗ ನಿನ್ನ ಭಕ್ತಿಗೆ ಮೆಚ್ಚಿನೋ, ಏನು ಬೇಡ್ತಿದಿ ಬೇಡಂದ.
ಏನು ಬೇಡ್ತಿ ಬೇಡ.
ಯಪ್ಪ, ನನ್ನ ಬೆನ್ನ ಹತ್ತಿ ನನ್ನ ಸ್ಥಾನಕ್ಕೆ ಬರಬೇಕು ಅಂತ.
ಹಾ ಹಾ ಹೌದು.
ಆ ಟೈಮ್ದೊಳಗ ಅವನ ಪಟ್ಟ ಕಠಿಣ ಭಕ್ತಿಗೆ ಮೆಚ್ಚಿ ಗುರು ಸೋಮಲಿಂಗ ಹತ್ತೂರಿಗೆ ಹೋಗುವಂತ ಪ್ರಸಂಗ ಬಂತು.
ಹೆಚ್ಚಿ ಹಾ ಹಾ ಹೌದು ಹೌದ್ರಿಪ್ಪ, ಹೌದು ಹೌದಾ?
ಗೊತ್ತಿಲ್ಲ, ಅವನು ದುಡ್ದಿದ್ದ, ಅವನ ಪಗಾರ ಮುಟ್ಟಿಸ್ಬೇಕಾಗಿತ್ತು.
ಹಾ ಹಾ
ಗುರು ಅವಾಗ ಹೋಗ್ಯಾನ, ಗುರುವ ಅವಾಗ ಹೋಗ್ಯಾನ.
ಹಾ ಹಾ ಅವಾಗ ಹೋಗ್ಯಾನ. ಹೌದ್.
ಸಾಹೇಬ್ರೊಂದು ಮಾತು ಹೇಳಿದ್ರು, ಶಿಷ್ಯರ ಇರ್ಲಿಲ್ಲ ಅಂದ್ರೆ ಇವು ಗುರು ಯಾರಿಗೆ?
ಏನಂತ? ಹಾ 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 ಇದನ್ನೊಂದು ಕೇಳ್ಯಾರ ನೋಡ್ರಿಪ್ಪ ಸಾಹೇಬ್ರವ್ರು.
ಶಿಷ್ಯರ ಇರ್ಲಿಲ್ಲ ಅಂದ್ರ ಗುರುಗಳು ಆಗವ್ರ ಹೆಂಗ?
ನೀ ಗುರುಗಳು ಆಗವ್ರ ಹೆಂಗ ಹೆಂಗ ಅರ್ಜುನ?
ಸಾಹೇಬ್ರ, ನೀವು ಶಿಷ್ಯಂದ ಬೆಳೆಸೋ ಸಂಬಂಧ ಹಿಂಗ ಮಾತಾಡ್ತೀರಿ, ಹೌದಾ?
ಹೌದು. ಹಾ ಹಾ
ಇಲ್ಲಿ ನಿಮ್ಗೊಂದು ಮಾತು ಕೇಳ್ತೀನಿ, ಇದು ವಿತ್ತಂಡವಾದ ಆಗ್ತದ ಮಾತಾಡುವಂಥದ್ದು, ಇದು ವಾದ ಆಗಂಗಿಲ್ಲ, ಇದು ನ್ಯಾಯ ಆಗಂಗಿಲ್ಲ, ಅನ್ಯಾಯ ಆಗ್ತದ.
ಏನ್ರಿಪ್ಪ ಅದು? ಹಾ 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 ಆಗಂಗಿಲ್ಲ. ಹಾ ಹಾ ಹೆಂಗ್ರಿಪ್ಪ ಅದು?
ಹೆಂಗ ಅಂತ ಕೇಳಿದ್ರ, ಶಿಷ್ಯರ ಇರ್ಲಿಲ್ಲ ಅಂದ್ರೆ ನೀವು ಯಾರು ಗುರುಗೆ ಅಂದ್ರ, ಗುರುವ ಇರ್ಲಿಲ್ಲ ಅಂದ್ರೆ ನೀವ್ ಯಾರಿಗೆ ಶಿಷ್ಯರ?
ಹೆಂಗೋ
ತಾಯ ಇರ್ಲಿಲ್ಲ ಅಂದ್ರೆ ನೀ ಯಾರಿಗೆ ಮಗ?
ಹಲ್ಯಾಕ?
ಗಂಡ ಇರ್ಲಿಲ್ಲ ಅಂದ್ರೆ ಹ್ಯಾಂತಿ ಯಾರಿಗೆ?
ಹೌದು.
ದೇವರ ಇರ್ಲಿಲ್ಲ ಅಂದ್ರೆ ಭಕ್ತರು ಯಾರಿಗೆ?
ಭಕ್ತರು ಯಾರಿಗೆ?
ಭೂಮಿ ಇರ್ಲಿಲ್ಲ ಅಂದ್ರೆ ಆಕಾಶ ಯಾರಿಗೆ?
ಹೌದು.
ಸತ್ಯ ಇರ್ಲಿಲ್ಲ ಅಂದ್ರೆ ಅಸತ್ಯ ಯಾರಿಗೆ? ಧರ್ಮ ಇರ್ಲಿಲ್ಲ ಅಂದ್ರೆ ಕರ್ಮ ಯಾರಿಗೆ?
ಹೆಂಗೋ ಅರ್ಜುನ? ಹಾ ಬರಬರದು ಮಾತ ಕೆಬ್ಬಣ ಕಾಲದ.
ಪ್ರತಿ ಒಂದು ಜೋಡದವು.
ಹಾ
ಹೆಣ್ಣಿಗೆ ಗಂಡ ಜೋಡ, ಸತ್ಯಕ್ಕ ಅಸತ್ಯ ಜೋಡ, ಧರ್ಮಕ್ಕ ಕರ್ಮ ಜೋಡ, ಭೂಮಿಗೆ ಆಕಾಶ ಜೋಡ, ಗುರುವಿಗೆ ಶಿಷ್ಯ ಜೋಡ.
ಹಾ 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 ಹೌದು. ಶಿಷ್ಯ ಜೋಡ.
ಈಗ ಭೂಮಿ ಮ್ಯಾಲ ಈ ರೀತಿಯಾಗಿ ನಡ್ಕೊಂಡು ಬಂದದ.
ಹಾ ಏ ಬಂದವಲ್ರಿಪ್ಪ.
ಇಲ್ಲಿ ವಿಷಯ ನಾವೇನು ಬೆಳೆಸ್ಬೇಕಾಗ್ಯದ, ಶಿಷ್ಯ ಇರ್ಲಿಲ್ಲ ಅಂದ್ರೆ ಗುರು ಎಲ್ಲಿ ಅವ ಅಂತ ನೀವ್ ಅಂದ್ರಲ್ಲ, ಗುರುವ ಇರ್ಲಾರ್ದ ಅವ ಯಾರಿಗೆ ಶಿಷ್ಯ?
ಹಾ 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 ಹಾ
ಈ ಮಾತು ಬರ್ತಾವ. ಇದನ್ನ ನ್ಯಾಯ ಅನ್ನಕ್ ಬರಂಗಿಲ್ಲ, ಇದು ಅನ್ಯಾಯ ಆಗ್ತದ.
ಹೌದು ಹೌದು.
ಹೌದಾ?
ಹಾ ಹಾ
ಎಲ್ಲ ನಿಮ್ಮ ಮಾತ ಕರೆ ಅನ್ನಕ್ ಬರಂಗಿಲ್ಲ.
ಬರಂಗಿಲ್ರಿಪ್ಪ.
ನಂದೇ ಕರೆ ಅಂತ ನಾ ಯಾವ ಸ್ಟೇಜ್ ಮ್ಯಾಗೂ ವಾದ ಮಾಡಿಲ್ಲ.
ಹಾ ಹಾ
ಆಕಾರ ನೋಡ್ಕೊಂಡು ಹೋಲಾಗಿ ಬಿಡುದು, ಆಕಾರ ನೋಡ್ಕೊಂಡು ಹೋಲಾಗಿ ಬಿಡುದು.
ಹೌದು ಹೌದಾ? ಹಾ
ಬೀಸು ಡೊನ್ನೆ ತಪ್ಪಿಸಿಕೊಂಡ್ರೆ ಸಾವಿರ ವರ್ಷ ಆಯುಷ್ಯತ್ತ ನಿಮ್ಮಂತ ಹಿರಿಯರು ಹೇಳ್ಯಾರ.
ಹೌದು ಹೌದು ಹೇಳ್ಯಾರಲ್ರಿಪ್ಪ.
ಸಾವಿರ ಡೊನ್ನೆ ತಗೊಂಡು ಬಂದಾಗ ಆಯ್ತಪ್ಪ ನಿಮ್ದ ಕರೆ ಅಂತ ಸುಮ್ ಹೋಲಾದ್ರ ಮತ್ತ ನಾಲ್ಕು ದಿನ ಬಾಳ್ತಾನ.
ಹೌದು
ಇವ್ರದ್ದು ವಯಸ್ಸಾಗೈತೆ, ಹತ್ತು ಇತ್ತು ದಂಡಿಗೆ ಬಂದಾವ, ಮಕ್ಕಳು ಮೊಮ್ಮಕ್ಕಳು ಮಾಡುವಂಗಾಗ್ಯಾವ, ನಾವಿನ್ನ ದುಡಿಬೇಕ್ರಿ.
ಹೌದು.
ಮನ್ಯಾಗ ಬಂದೈತಿ ಎಲ್ಲ ಆಟ.
ನಾ ಸಣ್ಣವ್ರದ್ದು ನಾವು ಹುಡುಗರು.
ಹ್ಮ್ ಹಾ ಅದಕ್ಕೆ ಇವತ್ತಿನ ದಿವಸ ಗುರು ಮತ್ತು ಶಿಷ್ಯ ಅನ್ನತಕ್ಕಂಥ ವಿಷಯಗಳು ಬಹಳ ಅಗಾಧವಾಗಿರ್ತಕ್ಕಂಥವದವು.
ಹೌದು. ಹಾ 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 ಹೌದು.
ಇದು ಪಡದಾನ ಸಿದ್ಧನ ವಿಷಯ ಮಾತಾಡಿದೆ.
ಹಾ ಹಾ
ನಾಲ್ಕು ಮಂದಿ ಧರ್ಮದ ಧರ್ಮರು ಕೂಡಿ ಹೊನ್ನ ಬೆವರಿ ಒಳಗೆ ಧರ್ಮದ ಕಟ್ಟೆ ಕಟ್ಟಿದ್ರು.
ಹೌದು.
ಜಾನ್ರಲ್ಲ ಅವರು, ಸತ್ಯ ಧರ್ಮರಲ್ಲ, ಖರೆ ಆ ಕಟ್ಟಿ ಮುಟ್ಟುಕೊಡ್ಲಿಲ್ಲ.
ಈ ಜಾಂಡ್ರಲ್ಲ. ಹೌದು. ಮುಟ್ಟು ಕೊಡ್ಲಿಲ್ರಿಪ್ಪ.
ತಂದೆ ಹತ್ರ ಬಂದ್ರು.
ಹಾ ಹಾ
ಅವಾಗ ತಂದೆ ಗುರುವಿನ ಬಲ್ಲಿ ಕಳಿಸಿದ.
ಹಾ
ಅವಾಗ ನಾ ಬರುದಿಲ್ಲಪ್ಪ, ಅಲ್ಲಿ ಹೋಗಿ ಗುರು ಸ್ಮರಣೆ ಮಾಡ್ರಿ, ಭಂಡಾರ ಹಸ್ತ ಮೂಡಿತಂದ್ರ ನಾ ಬಂದಾರ ತಿಳ್ಕೊರಿ, ಅದ್ರ ವಸ್ತು ಶಾಂತಿ ಮಾಡ್ರಿ ಅಂದ್ರು.
ಹಾ ಮಾಡ್ರಿ. ಹೌದು.
ಕಟ್ಟಿ ಮೇಲೆ ಭಂಡಾರ ಇಟ್ರು, ಭಂಡಾರ ಹಸ್ತ ಮೂಡಿದಾಗ ಅಲ್ಲಿ ಗುರುವಿನ ಹಸ್ತ ಮೂಡಿದಾಗ ಅದು ವಸ್ತು ಶಾಂತಿ ಆಗ್ಯದು, ಏನು ಶಿಷ್ಯನ ಹಸ್ತ ಓಡಿದಾಗ ಆಗ್ಯದು?
ಹಾ ಗುರುವಿಂದಲ್ಲ, ಗುರುವಿನ ಹಸ್ತ ಮೂಡೈತೆ ಅಲ್ಲಿ ಹಂಗೋ ಅರ್ಜುನ.
ಹಾ, ಮುಂದ ಗುರಿ ಇರಬೇಕು, ಬೆನ್ನ ಮೇಲ ಗುರು ಇರಬೇಕು.
ಹೌದ್. ಹಾ ಹಾ ಗುರು ಇರ್ಬೇಕಲ್ರಿಪ್ಪ.
ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲು ಬೇಡ ಪರಮಾತ್ಮ ಅವನು,
ಹಾ ಹಾ
ಪರಮಾತ್ಮ ಅವನು.
ಹೌದ್ ಹೌದ್ರಿಪ್ಪ, ಹೌದು.
ಎಂತ ತಾಕತ್ತದ ಬೆಳಗಿನ ಸಮಯದಲ್ಲಿ ಒಂದೇ ಒಂದು ಮಾತು ಹೇಳ್ತೀನಿ.
ಏನ್ರಿಪ್ಪ ಅದು?
ಗುರುವಿನ ಕರುಣೆ ಜೋರ ಕಟ್ತಾ ಆದ್ರ ಒಣಗಿದ ಕೊಟ್ಟ ಚಿಗಿತದ, ಬಡ್ಡಿ ಎಮ್ಮಿ ಹಿಂಡ್ತದ, ಮಕ್ಕಳೆಲ್ಲರಿಗೆ ಸಂತಾನ ಆಗ್ತಾವ.
ಆದ್ರ ಹಾ ಹಾ ಹಿಂಡತದ, ಆಗ್ತಾವ್ರಿಪ್ಪ, ಆಗ್ತಾವ್ರಿ.
ಯಾರೋ ಅಕಸ್ಮಾತ್ ವೈರಿಗದ ನಮಗ ವಿಷ ಹಾಕಿದ್ರು ಸಹಿತ ಗುರು ಕರುಣೆಯಿಂದ ಅದು ಅಮೃತ ಆಗಿ ತೋರ್ತದ. ಅದು
ಅಮೃತವಾಗಿ ತೋರ್ತದ. ಹೆಂಗೋ ಮಹೇಶ.
ಅದಕ್ಕೆ ಪುಣ್ಯಾತ್ಮರೇ, ಗುರು ಕರುಣೆ ದೊಡ್ಡದದ.
ಹಾ ಹಾ
ಬೆಳಗು ಮುಂಜಾನೆ ಸಮಯದಲ್ಲಿ ಮಾತು ಗಾತಾಗಬಾರದು, ಮಾನುಕ್ಯವಾಗಿಟ್ಟುಕೊಂಡು ಯಾವ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಕಣ್ಣಮಿರ್ಗಿ ಗ್ರಾಮದೊಳಗ ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಉದರದಿಂದ
ಇಟ್ಕೊಂಡು ಹಾ ಹಾ
ಯಾವ ಎಲ್ಲಾ ಲಿಂಗ ಹುಟ್ಟಿ ಬಂದ ಗುರು ಸಿದ್ಧಲಿಂಗನನ್ನ ಹುಡುಕೋತ್ತ ಬಂದ.
ಹಾ ಹಾ
ಯಾವ ರೀತಿಯಾಗಿ ಲಚ್ಚಾನ ಗ್ರಾಮದೊಳಗ ಗುರುವಿನನ್ನ ಮಾಡಿಕೊಂಡು ಗುರು ಪರಿಪರಿ ಕಾಡಿದ ಹೊರಗಲ್ಲಿ ಹಚ್ಚಿ ನೋಡಿ ಧನ್ಯ ಧನ್ಯ ಎಲ್ಲ ನಾ ಇವತ್ತಿಗೆ ನಿನ್ನ ಜನ್ಮ ಪಾವನ ಆಯ್ತು, ನಿನ್ನ ಜನ್ಮ ಪವಿತ್ರ ಆಯ್ತು.
ಮಾಡಿಕೊಂಡು ನೋಡಿ ಹೊಡೆಯ
ಇಲ್ಲಿಂದ ನಾಳೆ ಮುಂಜಾನೆ ಜಾಗ ಬಿಡು, ಏಳು ದಿವಸಕ್ಕೆ ಎಲ್ಲಿ ಹೊತ್ತು ಮುಳುಗ್ತದ ಅಲ್ಲೇ ನಿನ್ನ ಸ್ಥಾನ.
ಸ್ಥಾನ.
ಆ ಸ್ಥಾನ ಕೈಲಾಸ ಭೂ ಕೈಲಾಸ ಆಗಿ ಮೆರಿತದ.
ಹೌದು.
ಏಳು ಕೋಟಿ ಜಪ ಮಾಡಿದ ಏಳು ಏಳು ನೂರು ಮಠ ಆಗಲಿ ಅಂತ ಗುರು ಆಶೀರ್ವಾದ ಮಾಡಿದಾಗ ಲಚ್ಚಾನ ಸಿದ್ಧಲಿಂಗನ ಆಶೀರ್ವಾದದಿಂದ ಮುಗಳಕೋಡ ಎಲ್ಲಾ ಲಿಂಗನ ಕೀರ್ತಿ ರಾಯಬಾಗ್ ತಾಲೂಕು ಮುಗುಲ್ಕೋಡದಲ್ಲಿ ಬೆಳೆದದ ನಮ್ಮ ನೆರೆ ಹಳ್ಳಿಯದು.
ಹಾ ಹಾ ಹೌದು ಹೌದ್ರಿಪ್ಪ, ಹೌದು.
ಅಂತ ಒಂದು ಕಥಾಭಾಗವನ್ನು ಲಾಸ್ಟ್ ಹಾಡಿ ನಮ್ಮ ಸಾಹೇಬ್ರಿಗೆ ಚಾನ್ಸ, ಅವ್ರ ಪಾಳೆನೂ ಬತ್ತು, ನಮಾಜ್ ಟೈಮು ಬತ್ತು.
ಹಾಡಿ ಹಾ ಶುದ್ಧ ಆಗಿ ಹೊತ್ತು ಹೋಗು. ಇರ್ಲಿ.
ಮುಕ್ತಿಯ ಸ್ಥಾನ.